ನಮಸ್ತೆ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡುಗೆ ಮನೆಗೆ ಸ್ವಾಗತ. ಹಿಂದಿನ ಎಪಿಸೋಡಲ್ಲಿ ಸಜ್ಜಿ ರೊಟ್ಟಿಯನ್ನು ನೋಡಿದ್ದೀರಾ. ಈಗಿನ ಎಪಿಸೋಡಲ್ಲಿ ನಾನು ಜೋಳದ ರೊಟ್ಟಿ ಮಾಡಿ ತೋರಿಸುತ್ತೇನೆ. ಜೋಳದ ರೊಟ್ಟಿ ಮಾಡಲು ಬೇಕಾಗಿರುವ ಮುಖ್ಯ ಪದಾರ್ಥ ಜೋಳದ ಹಿಟ್ಟು. ಜೋಳದ ರೊಟ್ಟಿ ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಕಪ್ಪು ನೀರನ್ನು ಹಾಕಿ ಕಾಯಿಸಿ. ಈಗ ಹಿಟ್ಟನ್ನು ಹಾಕಿಕೊಂಡು ಮಧ್ಯದಲ್ಲಿ ತಗ್ಗು ಮಾಡಿ ಕಾಯ್ದಂಥ ನೀರನ್ನು ತಗ್ಗಿನಲ್ಲಿ ಹಾಕಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ನೀರು ಬಿಸಿ ಇರುವುದರಿಂದ ಸ್ಪೂನಿನಿಂದ ಈ ಥರ ಮಿಕ್ಸ್ ಮಾಡಿಕೊಳ್ಳಿ. ಈಗ ತಣ್ಣೀರನ್ನು ಹಾಕುತ್ತಾ ಹಿಟ್ಟನ್ನು ಚೆನ್ನಾಗಿ ಕಲಸಿ. ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದಿ. ಒಂದು ಲಿಂಬೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡು ಒಣ ಹಿಟ್ಟು ಹಾಕಿ ಚೆನ್ನಾಗಿ ತಟ್ಟಿ. ಈ ರೀತಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಟಿಕೊಳ್ಳಬಹುದು. ಈಗ ಹಂಚು ಕಾದ ನಂತರ ತಟ್ಟಿರೋ ರೊಟ್ಟಿಯನ್ನು ಹಂಚಿನ ಮೇಲೆ ಹಾಕಿ. ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ಎಲ್ಲ ಕಡೆ ಸವರಿ. ಎರಡು ಬದಿ ಚೆನ್ನಾಗಿ ಬೇಯಿಸಿ. ಈ ರೀತಿ ಎರಡು ಬದಿ ಬೇಯಿಸಿ. ಜೋಳದ ರೊಟ್ಟಿ ಮಾಡುವ ವಿಧಾನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.